ಮಾಡ್ತಾ ಇರುವ ನಮಸ್ಕಾರ, ನಾನು pushpagiriRamu vlogs Kannada. ಇಲ್ಲಿ ನಮ್ಮ ಜೊತೆಗೆ ಇದ್ದಾರೆ ಸರ್, ನಿಮ್ಮ ಹೆಸರು ಸರ್?
ಗೋಪಾಲ್ ಕೃಷ್ಣ ಪಿಳ್ಳೆ, ಡಾಕ್ಟರ್.
ಒಳ್ಳೆ
ನಾನೊಂದು ನಿವೃತ್ತಿಗೊಂಡ ಸೈಂಟಿಸ್ಟ್, ಕಾರ್ಷಿಕ ಗವೇಷಣಾ ಕೌನ್ಸಿಲ್ ಸೈಂಟಿಸ್ಟ್ ಆಗಿದ್ದು, ಈಗ ನಾವು ಬಂದಿದ್ದು ಒಂದು ಮೂವತ್ತೇಳು ಜನ, ಮೂವತ್ತೇಳು ದಿನ, ಸಾರಿ, ಹದಿನೇಳು ದಿನ, ಮೂವತ್ತೇಳು ದಿನ, ಮೂವತ್ತೇಳು ಸಾವಿರ ಕಿಲೋಮೀಟರ್ ಇಡೀ ಕರ್ನಾಟಕದಲ್ಲಿ ಸೈಕಲ್ನಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ.
ಹಾಂ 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 ಹಾಂ
ನಮ್ಮ ಉದ್ದೇಶ ಏನಂದರೆ, ಈ ಸ್ವದೇಶಿ ಬಳಸಿ ದೇಶ ಬಳಸಿ ಒಂದು ಜಾಗರಣೆ ಇಟ್ಕೊಂಡು ನಾವು ಹಳ್ಳಿ ಹಳ್ಳಿಗಳಲ್ಲಿ ಈ ಒಂದು ಈ ಒಂದು ಪ್ರಚಾರ ಮಾಡೋಕ್ಕಾಗಿ ಈ ಬಂದಿದೆ. ಇವತ್ತು ನಾವು ಬ್ಯಾ ಚನ್ನರಾಯಪಟ್ಟಣ ಬೆಂಗಳೂರಿನ ಶುರು ಮಾಡಿದೆ.
ಹಾಂ ಹಾಂ ಸರ್.
ನಾವು ಆಗಾಗಲೇ ಒಂದು ಸಾವಿರ ಮುನ್ನೂರು ಕಿಲೋಮೀಟರ್ ಮಾಡಿ ಆಯಿತು.
ಹಾಂ
ಅಂದರೆ ಕೋಸ್ಟಲ್ ಕರ್ನಾಟಕ ಫುಲ್ ಆಯಿತು. ಅದಾದಮೇಲೆ ಬ್ಯಾಂಗ್ಳೂರಿನ ನಿನ್ನೆ ಸ್ಟಾರ್ಟ್ ಮಾಡಿ ಚನ್ನರಾಯಪಟ್ಟಣ ಬಂದು ಉಳ್ಕೊಂಡು ಇವತ್ತು ಚನ್ನರಾಯಪಟ್ಟಣ ಹಿರೇಮಗಳೂರಿಗೆ ಹೋಗ್ತಾ ಇದ್ದಾರೆ.
ಚಿಕ್ಕಮಗಳೂರು ಹೋಗ್ತೀವಿ ಸರ್. ಸ್ವದೇಶಿಯ ಬಳಸಿ ವಿದೇಶ ದೇಶ ಬೆಳೆಸಿ ಅಂತ ಅಂದು ಏನು ಕಾನ್ಸೆಪ್ಟ್ ಸರ್ ಅದು?
ಅಂದರೆ ನಮ್ಮ ಸಲ್ ಸ್ಥಳೀಯ ಪ್ರಾಡಕ್ಟ್ಸ್ ಇದೆಯಲ್ವ, ಈಗ ಏನಾಗಿದೆ ಅಂದರೆ ಆಗೋಳ ಮಟ್ಟದಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ನೋಡಿದರೆ ಒಂದು ಮುಂದಿನ ವರ್ಷದಲ್ಲಿ ನಮ್ಮ ಮೇಲೆ ಜಾಸ್ತಿ ಪ್ರೆಷರ್ ಬರ್ತದೆ, ನಮ್ಮ ರಾಜ್ಯದ ಮೇಲೆ ಜಾಸ್ತಿ ಪ್ರೆಷರ್ ಬರ್ತದೆ.
ಹಾಂ ಸರ್. ಹಾಂ ಹಾಂ
ಅಂದರೆ ನಾವು ಪ್ರಾಡಕ್ಟ್ ಪ್ರೊಡ್ಯೂಸ್ ಮಾಡೋ ವಸ್ತುಗಳು ಹೊರದೇಶ ಬಳಸೋದಕ್ಕೆ ನಮ್ಗೆ ಪ್ರಾಬ್ಲಮ್ ಆಗುತ್ತೆ.
ಹಾಂ ಹಾಂ
ಈಗಾಗಲೇ ನೋಡಿರ್ಬೋದು, ನಾವು ಈ ಟ್ರಂಪ್ ಅವರು ಹೇಳಿದೆ, ನಾವು ರಷ್ಯಾದಿಂದ ಎಣ್ಣೆ ತೆಗಿಬಾರ್ದು, ಪೆಟ್ರೋಲ್ ತಗೋಬಾರ್ದು, ತೆಗೆದರೆ ನಮ್ಮ ಮೇಲೆ ಮೂವತ್ತು ಪರ್ಸೆಂಟೇಜ್ ಟ್ಯಾಕ್ಸ್ ಆಗ್ತದೆ.
ಹಾಂ ಹಾಂ
ನಮ್ಮ ಪ್ರಾಡಕ್ಟ್ ಆಸ್ಟ್ರೇ ಅಮೇರಿಕ ಮೂವತ್ತು ಪರ್ಸೆಂಟ್. ಮೊದಲನೇ ಇನ್ನು ಮುಂದಿನ ಕಾಲದಲ್ಲಿ ಬೇಕಾದಷ್ಟು ರಾಜ್ಯಗಳು ಈ ಥರ, ರಾಷ್ಟ್ರಗಳಲ್ಲಿ ಈ ಥರ ಒಂದು ಪಾಲಿಸಿ ಬಂದು ಆಗ ನಮ್ಮ ಪ್ರೊಡಕ್ಷನ್ ಇದೆಯಲ್ಲ, ನಮ್ಮ ಪ್ರಾಡಕ್ಟ್ಸು ಎಲ್ಲೋ ಬಿಲ್ಲ ನಮ್ಮ ಮಾರಾಟ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ನಮ್ಮ ಸ್ಥಳೀಯದಲ್ಲಿ, ನಮ್ಮ ಪ್ರದೇಶದಲ್ಲಿ ಅದಕ್ಕೊಂದು ಮಾರ್ಕೆಟ್ ಹುಡುಕಬೇಕು. ಮಾರ್ಕೆಟ್ ಹುಡುಕಬೇಕಂದ್ರೆ, ಮಾರ್ಕೆಟ್ ಬೇಕಾದರೆ ನಾವು ವಿದೇಶಿ ವಸ್ತುಗಳು ಕಡಿಮೆ ಮಾಡಿಕೊಂಡು ಸ್ವದೇಶಿ ವಸ್ತುಗಳು ಅವಲಂಬಿಸಬೇಕು. ಸೊ ಅದೇ ನಮ್ಮ ಒಂದು ಉದ್ದೇಶ. ಯಾಕಂದರೆ ಜನರಲ್ಲಿ ಇದೊಂದು ಜ್ಞಾಪಕ ಇರಲಿ, ಮುಂದಿನ ವರ್ಷದಲ್ಲಿ ನಮ್ಮ ಪ್ರಾಬ್ಲಮ್ ಆಗುತ್ತೆ, ನಮ್ಮ ರಾಷ್ಟ್ರ ಮುಂದೆ ಬರೋದು ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ನಾವು ನಮ್ಮ ವಸ್ತುಗಳೇ ತೆಗಿಬೇಕು.
ಧನ್ಯವಾದ ಸರ್.
ಬನ್ನಿ.